ಟ್ರಾನ್ಸ್ಫರ್ ಆಗಿ ಮೂರು ತಿಂಗಳಾಗಿದೆ ಟ್ರಾನ್ಸ್ಫರ್ ಆದರೂ ಸರ್ಕಾರಕ್ಕೆ ಗೌರವ ಕೊಡದೆ ಸರ್ಕಾರ ಕೆಲಸಕ್ಕೆ ಗೌರವ ಕೊಡದೆ ಇವತ್ತು ಆ ಪ್ಲೇಸಕ್ಕೆ ಸರ್ಕಾರದಿಂದ ಬಂದಿರತಕ್ಕಂಥ ಒಬ್ಬ ಶಾಲಿನ ಅಧಿಕಾರಿಯನ್ನು ಬಂದು ರಿಪೋರ್ಟ್ ಮಾಡ್ಕೊಂಡಿದ್ದಾರೆ ರಿಪೋರ್ಟ್ ಮಾಡಿಕೊಂಡ್ರೂ ಒಂದು ಬೀಗ ಹಾಕ್ಕೊಂಡು ಕಂಪ್ಯೂಟರ್ ಆಫೀಸ್ ಬೀಗ ಆ ಅಪ್ಪ ಚೇಂಬರ್ ಬೀಗ ಹಾಕೊಂಡು ಹೋಗೋದು ಈ ಥರ ಮಾಡಿ ಇವರು ಬಂದಿರ್ತಕ್ಕಂಥ ಆಫೀಸರ್ನ ಆಚೆ ತಿಳಿಸ್ಕೊಟ್ಟು ಏನು ಇವತ್ತು ದುರಾಳಿತ ಮಾಡ್ತಿರ್ತಾರೆ ಒಬ್ಬ ಶಾಸಕರಾಗಿ ನನಗೆ ಕರೆ ಮಾಡೋ ಮುಖಾಂತರವಾಗಿ ಏನೆಲ್ಲ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ವರ್ಗ ಮತ್ತು ಬಂದಿರ್ತಕ್ಕಂಥ ನಮ್ಮ ಹೊಸ ಬಂದಿರ್ತಕ್ಕಂಥ ಆರೋಪ ಬಂದು ನನಗೆ ದುಡ್ಡು ನೀಡಿದ್ರು ನನ್ನ ಕರೆ ಮಾಡಿದಾಗ ನಾನು ಕೇಳಿದೆ ಯಾಕಮ್ಮ ಈ ಥರ ಮಾಡ್ತಿದೆಯಾ ಅವ್ರಿಗೆ ರಿಪೋರ್ಟ್ ಕೊಡಬೇಕಲ್ಲ ಅಂತ ಕೇಳಿದೆ ನಾನು ಅವರ ಒಂದು ಮಾತುಗಳು ಅವರ ಒಂದು ಕಾರ್ಯವೈಖರಿ ಹೇಗಿತ್ತು ಅಂತಂದರೆ ನನಗಿನ್ನೂ ಸರ್ಕಾರದಿಂದ ಆದೇಶ ಬಂದಿಲ್ಲ ಒಂದು ಟ್ರಾನ್ಸ್ಪೋರ್ಟ್ ಆರ್ಡರ್ ಬಂದಿದ್ದರು ಆ ಪ್ಲೇಸ್ಗೆ ಇನ್ನೊಬ್ಬರು ಬಂದಿದ್ರು ಇವರಿಗೆ ಸ್ಪೆಷಲ್ ಆಗಿ ಕಂಡ್ರೇ ಬಂದು ಇವರಿಗೆ ಸ್ಪೆಷಲ್ ಆಗಿ ಬಂದು ಲೆಟ್ರ್ ಕೊಡಬೇಕಾದ್ರೆ ಇವರಿಗೆ ಯಾರಿಗೆ ಈ ಒಂದು ಅಂತರಾಡಳಿತ ಒಂದು ಅಧಿಕಾರಿಗೆ ಈ ಥರ ಮಾಡ್ತಕ್ಕಂಥ ಅಧಿಕಾರಿಗೆ ಈಗಾಗಲೇ ನಾನು ಈ ಕೂಡಲೇ ನಾನು ಇನ್ಪೆಕ್ಟ್ ಕಂಡ್ರೆ ಅವರೊಂದಿಗೆ ಮಾತಾಡಿದೆ ಈ ಥರ ಆಗ್ತಿದ್ದೀನಿ ನೋಡಿ ಅಂತ ಏಳು ಗಂಟೆ ಎಂಟು ಗಂಟೆಗೆ ಎಲ್ಲ ಮಾಧ್ಯಮದವರು ಕಂಡಿದ್ದೀನಿ ಒಂದು ವೇಳೆ ಸೋಮವಾರದ ಮೂರು ಗಂಟೆ ಒಳಗಡೆ ಇವರು ಆಫೀಸ್ ಓಪನ್ ಮಾಡಲಿಲ್ಲ ಅಂತಂದರೆ ಇಡೀ ಮುಳುಭಾಗದ ಜನತೆ ಇನ್ನು ನಮ್ಮ ಕಾರ್ಯಕರ್ತರು ಮತ್ತು ಎಲ್ಲ ಜನತೆ ಹೋಗ್ಬಿಟ್ಟು ಅದನ್ನು ಕೂತ್ಕೊಳ್ಳೋ ಮುಖಾಂತರವಾಗಿ ಅವನ್ನ ಆಚೆ ಕಳಿಸ್ಬೇಕಾಗುತ್ತೆ ದಯವಿಟ್ಟು ಏನು ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಅದನ್ನು ತಂದು ನಿಮ್ಮನ್ನು ನಗಬಾಟ್ಲು ಪಾಡ್ದಂಗೆ ನಗಬಾಟ್ಲು ಪಾಡ್ದಂಗೆ ಇದನ್ನು ಕಾಪಾಡೋ ಅಂತ ಹೇಳಿ ಈ ಮಾಧ್ಯಮ ಮುಖಾಂತರ ಹೇಳ್ತೇನೆ